ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಈ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕನ್ನಡ ಶಾಲೆಗಳನ್ನು ಇವತ್ತು ಮುಚ್ಚುತ್ತಾ ಇದ್ದಾವೆ.
ಏನೋ ಅವ್ರಿಗೇನಪ್ಪ ಗೋಲ್ಮಾಲೇನ ಮಾಡ್ಕೊಂಡಿರ್ಬೇಕು, ಪ್ರೈವೇಟ್ ಶಾಲೆ ಎಲ್ಲ ಜಾಸ್ತಿ ಆಗಿರ್ಬೇಕು, ಏಸ್ಗೆ ಏನೋ ತಿನ್ನೋ ಅಂತ ಆಸೆ ಆಗಿರೋದ್ರಿಂದ
ಇಲಾಖೆ ಸ್ಪಂದಿಸದೇ ಇರುವಾಗ ಆತ ಹತಾಶನಾಗಿ ಒಂದು ಪಾದಯಾತ್ರೆ ಮಾಡಿ ಪ್ರತಿಭಟನೆ ಮಾಡಿದ್ದಾನೆ.
ಬಂಗಾರಪ್ಪ ಅವ್ರ ಕುಟುಂಬದಾಗ ಯಾವುದೇ ಕಾರಣಕ್ಕೂ ನೀವು ಮಡಿವಾಳ ಸಮಾಜದವರು ಮತ ಹಾಕ್ಬಾರ್ದು ಅಂತ ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ಆತನ ಸಿಟ್ಟಿಗೆ ಒಂದು ತಾತ್ವಿಕ ನೆಲೆ ಇದೆ.
ಅವರು ಏನು ವಿದ್ಯಾದಾನ ಮಾಡ್ತಾ ಇರೋದೇ ನಿಮಗೆ ತಪ್ಪಾಗಿದೆಯಾ?
ಮೋದಿ ಸರ್ಕಾರ ಅಂತೂ ಸಂಪೂರ್ಣವಾಗಿ ಶಿಕ್ಷಣವನ್ನು ಸಂಪೂರ್ಣವಾಗಿ ಕಡೆಗಣಿಸ್ತಾ ಇದೆ.
ಕೊಠಡಿ ಕಟ್ಟಲು ಮನವಿ ಮಾಡಿರೋ ವಿಚಾರವಾಗಿ ನೀವು ಅವ್ರನ್ನ ಅಮಾನತು ಮಾಡಿರೋದು ಇದು ಯಾವ ನ್ಯಾಯ?
ಇವತ್ತು ಶಿಕ್ಷಣ ಅನ್ನೋದು ವ್ಯಾಪಾರೀಕರಣ ಆಗ್ತಾ ಇದೆ. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಇಡೀ ಶಿಕ್ಷಣ ಇಲಾಖೆಯನ್ನು ಇವತ್ತು ಮಾರಾಟಕ್ಕಿಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ. ಒಂದು ಅತ್ಯಂತ ನೋವಿನ ಮತ್ತು ಸಂಕಟದ ವಿಚಾರ ಏನು ಅಂತಂದರೆ, ರಾಜ್ಯ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ವೀರಣ್ಣ ಮಡಿವಾಳರ ಅವರನ್ನು ಸಸ್ಪೆಂಡ್ ಮಾಡಿದೆ ಈ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ. ಇದು ಅತ್ಯಂತ ನೋವಿನ ಮತ್ತು ಖಂಡನೀಯ ವಿಷಯ. ನಾನು ಇದನ್ನು ಖಂಡಿಸ್ತೇನೆ, ನಾನು ಖಡಾಖಂಡಿತವಾಗಿ ಖಂಡಿಸ್ತೇನೆ. ಯಾಕೆ ಅಂತಂದರೆ, ಆ ಶಿಕ್ಷಕ ತನ್ನ ಶಾಲೆಗೋಸ್ಕರ ತುಂಬ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅದರ ಅಭಿವೃದ್ಧಿಗಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಮನುಷ್ಯ. ಆತ ಹೆಚ್ಚಿನ ಕೊಠಡಿಗಳು ಬೇಕು ಅಂತ ಹೇಳಿ ಈ ಶಿಕ್ಷಣ ಇಲಾಖೆಯನ್ನು, ಸರ್ಕಾರವನ್ನು ಪದೇ ಪದೇ ಮನವಿ ಮಾಡಿದಾಗಲೂ ಸಹ ಇಲಾಖೆ ಸ್ಪಂದಿಸದೇ ಇರುವಾಗ ಆತ ಹತಾಶನಾಗಿ ಒಂದು ಪಾದಯಾತ್ರೆ ಮಾಡಿ ಪ್ರತಿಭಟನೆ ಮಾಡಿದ್ದಾನೆ. ಅದು ಇಲಾಖಾ ನಿಯಮಾನುಸಾರ ಅದನ್ನು ಸರಿಯಲ್ಲ ಅಂತ ಅನಿಸ್ಬೋದು, ಆದರೆ ಆತನ ಸಿಟ್ಟಿಗೆ ಒಂದು ತಾತ್ವಿಕ ನೆಲೆ ಇದೆ, ಸಾತ್ವಿಕ ನೆಲೆ ಇದೆ. ಅದು ಯಾರಿಗಾದರೂ ಆ ರೀತಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಅನಿಸುತ್ತೆ. ಆತನ ಒಳ್ಳೆಯ ಉದ್ದೇಶ ಇಟ್ಕೊಂಡು ಆ ರೀತಿ ಮಾಡಿದ್ದಾನೆ. ಅದನ್ನು ಅರ್ಥ ಮಾಡ್ಕೊಳ್ಳದೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಸಸ್ಪೆಂಡ್ ಮಾಡಿರೋದನ್ನು ನಾವೆಲ್ಲರೂ ಸಹ ನಾಗರಿಕರು, ಈ ನಾಡಿನ ಜನ ನಾವು ಖಂಡಿಸ್ತೇವೆ. ಯಾಕೆಂತಂದರೆ ಇವತ್ತೀಗಾಗಲೇ ಈ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕನ್ನಡ ಶಾಲೆಗಳನ್ನು ಇವತ್ತು ಮುಚ್ಚುತ್ತಾ ಇದ್ದಾವೆ, ಕನ್ನಡ ಮಾಧ್ಯಮ ಶಾಲೆಗಳನ್ನು ಮುಚ್ಚುತ್ತಾ ಇದ್ದಾವೆ. ಅದು ಸರ್ಕಾರಿ ಶಾಲೆಗಳು, ಬಹುಪಾಲು ಸರ್ಕಾರಿ ಶಾಲೆಗಳು. ಇವತ್ತು ಆ ಸರ್ಕಾರದ ಕನ್ನಡ ಮಾಧ್ಯಮದ ಶಾಲೆಗಳನ್ನು ಯಾರಾದರೂ ಅಭಿವೃದ್ಧಿ ಮಾಡ್ತಾರೆ ಅಂತಂದರೆ ಅವರಿಗೆ ಇನ್ನೂ ಪ್ರಶಂಸೆ ಮಾಡಬೇಕು, ಅವರಿಗೆ ಪ್ರಶಸ್ತಿ ಕೊಡಬೇಕು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಇವತ್ತು ಈ ಸರ್ಕಾರ ಮಾಡಿರೋದು ನಿಜವಾಗ್ಲೂ ನಾವ್ಯಾರೂ ನಾಗರಿಕರು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾಡಿನ ದೊಡ್ಡ ದೊಡ್ಡ ಚಿಂತಕರು ಡಾಕ್ಟರ್ ಮರುಳಸಿದ್ದಪ್ಪ, ಡಾಕ್ಟರ್ ಜಿ ರಾಮಕೃಷ್ಣ, ವಿಜಯ, ಈ ಥರದ ಮತ್ತು ಹಲವು ಕರ್ನಾಟಕದ ಪ್ರಗತಿಪರ ಹೋರಾಟಗಾರರು ಇವತ್ತು ಖಂಡಿಸಿ ಇವತ್ತು ಪತ್ರಿಕೆಯನ್ನು ಸಹ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ರಾಜ್ಯ ಸರ್ಕಾರ ಗಮನಿಸಬೇಕು ಅಂಥೇಳಿ ನಾನು ವೈಯಕ್ತಿಕವಾಗಿ ಆರ್ ಚಂದ್ರ ತೇಜಸ್ವಿ, CPM ಪಕ್ಷದ ಮುಖಂಡ, ನಾನು ಮನವಿ ಮಾಡ್ತಾ ಇದ್ದೇನೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳು ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ಸಾರ್ವಜನಿಕ ಶಿಕ್ಷಣವನ್ನು, ಅಂದರೆ ಸರ್ಕಾರ ಶಿಕ್ಷಣ ನೀಡಬೇಕು ಅಂತಕ್ಕಂಥ ತಮ್ಮ ಮುಖ್ಯ ಜವಾಬ್ದಾರಿಯಿಂದ ಜಾರ್ಕೊಳ್ತಾ ಇದೆ. ಶಿಕ್ಷಣ ಇಲಾಖೆಗೆ ಅಲೋಕೇಶನ್ ಕಡಿಮೆ ಮಾಡ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ದಲಿತರು, ಬಡವರು, ಶೂದ್ರ ಜನಾಂಗಕ್ಕೆ ಸೇರಿದಂಥ ಅತ್ಯಂತ ಕೆಳವರ್ಗದ ವಿದ್ಯಾರ್ಥಿಗಳು ಕೊಡ್ತಾ ಇದ್ದಂತೆ ಇವತ್ತು ಸ್ಕಾಲರ್ಶಿಪ್ಪನ್ನು ಇವತ್ತು ಸರಿಯಾಗಿ ಕೊಡ್ತಾ ಇಲ್ಲ. ಇವತ್ತು ಹೈಯರ್ ಎಜುಕೇಷನ್ನಲ್ಲಿ ಇವತ್ತು ಅಲೋಕೇಶನ್ ಕಡಿಮೆ ಮಾಡಿದೆ. ಮೋದಿ ಸರ್ಕಾರ ಅಂತೂ ಸಂಪೂರ್ಣವಾಗಿ ಶಿಕ್ಷಣವನ್ನು ಸಂಪೂರ್ಣವಾಗಿ ಕಡೆಗಣಿಸ್ತಾ ಇದೆ. ಇವತ್ತು ಶಿಕ್ಷಣ ಅನ್ನೋದು ವ್ಯಾಪಾರೀಕರಣ ಆಗ್ತಾ ಇದೆ. ಅಂಗಡಿಗಳ ರೀತಿಯಲ್ಲಿ ಇವತ್ತು ಶಾಲೆಗಳು ಓಪನ್ ಆಗ್ತಾ ಇದೆ. ಖಾಸಗಿ ಯೂನಿವರ್ಸಿಟಿಗಳು ಇವತ್ತು ಓಪನ್ ಆಗ್ತಾ ಇದೆ. ಇದರ ಅರ್ಥ ಏನು ಅಂತಂದರೆ, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಇಡೀ ಶಿಕ್ಷಣ ಇಲಾಖೆಯನ್ನು ಇವತ್ತು ಮಾರಾಟಕ್ಕಿಟ್ಟಿದ್ದಾರೆ. ಉದಾಹರಣೆಗೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಐದಾರು ಯೂನಿವರ್ಸಿಟಿಗಳು, ಖಾಸಗಿ ಯೂನಿವರ್ಸಿಟಿಗಳು ಇವತ್ತು ಪ್ರಾರಂಭ ಆಗಿದ್ದಾವೆ. ಎಂಥದ್ದು ಗೀತಮ್ ಯೂನಿವರ್ಸಿಟಿ ಅಂತೆ, ಚಾಣಕ್ಯ ಯೂನಿವರ್ಸಿಟಿ ಅಂತೆ, ಅಮಿಟಿ ಯೂನಿವರ್ಸಿಟಿ ಅಂತೆ. ಇಲ್ಲೆಲ್ಲ ಇವತ್ತು ಬಡವರ ಶಿಕ್ಷಣ ಸಿಗುತ್ತಾ ಅಂತೇಳಿ ಇವತ್ತು ನಾವು ಯೋಚನೆ ಮಾಡಬೇಕು. ಆದ್ದರಿಂದ ನಾವೆಲ್ಲರೂ ಸಹ ನಾಗರಿಕರು ಇವತ್ತು ಶಿಕ್ಷಣದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಎಲ್ಲರೂ ಸಹ ನಾವು ಈ ವಿಷಯದಲ್ಲಿ ತಕ್ಷಣ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಆ ಅನ್ಯಾಯ ಆಗಿರ್ತಕ್ಕಂಥ ಶಿಕ್ಷಕ ವೀರಣ್ಣ ಮಡಿವಾಳರಿಗೆ ನ್ಯಾಯ ಸಿಗಬೇಕು. ತಕ್ಷಣ ಸಸ್ಪೆನ್ಷನ್ನು ವಾಪಸ್ ತೆಗೆದುಕೊಬೇಕು, ಕ್ಷಮೆ ಕೇಳಬೇಕು. ಅದರ ಬದಲಿಗೆ ಅವ್ರು ಏನು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಕೊಠಡಿ ಕೊಡಬೇಕು ಅಂಥೇಳಿ ಇವತ್ತು ಆ ರೀತಿ ಸಾವಿರಾರು ಪ್ರಾಥಮಿಕ ಶಾಲೆಗಳು ಇವತ್ತು ಮೂಲ ಸೌಕರ್ಯ ಇಲ್ಲದೆ ಇವತ್ತು ನಮ್ಮ ರಾಜ್ಯದಲ್ಲಿ ಇದ್ದಾವೆ. ನಾವೊಂದು ಸಮೀಕ್ಷೆ ಮಾಡಿಬಿಟ್ರೆ ಒಂದು ತಾಲೂಕಿನಲ್ಲಿ ನೂರಾರು ಸ್ಕೂಲ್ಗಳು ಸಿಗ್ತವೆ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸೋದು ಬಿಟ್ಬಿಟ್ಟು ಈ ರೀತಿ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನಾರ್ಹ.
ಏನಿದು ವೀರಣ್ಣ ಮಡಿವಾಳರಂತ ಏನು ಮುಖ್ಯ ಶಿಕ್ಷಕರು 4 ವರ್ಷದಿಂದ ಒಂದು ನಮ್ಮ ಶಾಲೆಗೆ ಕೊಠಡಿಗಳ ಕೊರತೆ ಇದೆ ಅಂತ ಏನು ಹೇಳ್ಕೊಂಡು ಸರ್ಕಾರಕ್ಕೆ ಪತ್ರ ಬರಿತಾ ಬಂದಿದ್ರು. ಅವರನ್ನ ಆ BEO ಇವತ್ತು ಏನು ಅವರನ್ನ ಅಮಾನತ್ ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ. ಅವರು ಸಸ್ಪೆಂಡ್ ಮಾಡಿದ್ರು ಕೂಡ ಅವರ ಹೋರಾಟವನ್ನ ನಿಲ್ಲಿಸದೆ ರಾಯಬಾಗ ತಾಲೂಕು, ಇದು ಅವರ ಅಂಬೇಡ್ಕರ್ ನಗರದಿಂದ ರಾಯಬಾಗ ತಾಲೂಕಿನಿಂದ ಪಾದಯಾತ್ರೆ ಬರ್ತಾ ಇದ್ದಾರೆ. ಮಾನ್ಯ ನಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಇವತ್ತೇನು ಮಧು ಬಂಗಾರಪ್ಪರೇ, ಇವತ್ತೇನು ಸೊರಬ ತಾಲೂಕಲ್ಲಿ ಅಧಿಕಾರ ತಂದೆ ಮಕ್ಕಳ ಕಾಲದಿಂದ ಏನು ಅನುಭವಿಸ್ಕೊಂಡ್ ಬರ್ತಾ ಇದ್ದೀರಾ, ಅಲ್ಲಿ ಸುಮಾರು 6,000 ಜನ ಮಡಿವಾಳರದ್ದು ಓಟಿದೆ. ಮಡಿವಾಳರು ಸಹ ಅವತ್ತಿಂದ ನಿಮ್ಮನ್ನು ಕೈ ಬಿಟ್ಟಿಲ್ಲ, ಜ್ಞಾಪಕ ಇರಲಿ ಆಯ್ತಾ. ಇದೇ ರೀತಿ ಏನಾದರೂ ನೀವು ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ನಾವು ಬಂದು ನೀವು ಚುನಾವಣೆ ನಿಂತ್ಕೊಂಡ ಕ್ಯಾನ್ವಾಸ್ ಮಾಡ್ತೀವಿ.
ಬಂಗಾರಪ್ಪ ಅವ್ರ ಕುಟುಂಬದ ಯಾವುದೇ ಕಾರಣಕ್ಕೂ ನೀವು ಮಡಿವಾಳ ಸಮಾಜದವರು ಮತ ಹಾಕಬಾರ್ದು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಬಂಗಾರಪ್ಪ ಅವರು ಇದ್ದಾಗ ಅನೇಕ ಕಾರ್ಯಕ್ರಮಗಳ ಮಾಡಿದ್ರು. ಅದೇ ಒಬ್ಬ ರಾಯಭಾಗದ BEO suspend ಮಾಡಿದ್ದೇನೆಂದ್ರೆ ಏನೋ ಅವ್ರಿಗೇನಪ್ಪ ಗೋಲ್ಮಾಲೇನೋ ಮಾಡ್ಕೊಂಡಿರ್ಬೇಕು, ಪ್ರೈವೇಟ್ ಶಾಲೆ ಎಲ್ಲ ಜಾಸ್ತಿ ಆಗಿರ್ಬೇಕು, ಏಸ್ಗೆ ಏನೋ ತಿನ್ನೋ ಅಂತ ಆಸೆ ಆಗಿರೋದ್ರಿಂದ ಏನೋ ನಿಜ ಸರ್ಕಾರಿ ಶಾಲೆ ಮುಚ್ಚಿಸ್ಬೇಕು ಅನ್ನೋ ದೃಷ್ಟಿಯಿಂದ ಏನಾರು ಇವರು BO ಇದರನ್ನ ಸಸ್ಪೆಂಡ್ ಮಾಡಿಸ್ರೆ ಏನೋ ಗೊತ್ತಿಲ್ಲ. ಈ ಕೂಡಲೇ BO ಅವರು ಆದೇಶವನ್ನ ವಾಪಸ್ ತಗೊಬೇಕು. ಇಲ್ಲ ಅಂತಂದ್ರೆ ರಾಯಭಾಗಕ್ಕೆ ನಿಮ್ಮ ಬಂದು ನೇರವಾಗಿ ಎಲ್ಲ ನಮ್ಮ ಮಡಿವಾಳ ಸಮಾಜದವರು ಬಂದು ಮುತ್ತಿಗೆ ಹಾಕುವಂತ ಕಾರ್ಯಕ್ರಮನ ನಾವು ಮಾಡ್ತೀವಿ ಅಂತ.
ಮುಖ್ಯೋಪಾಧ್ಯಾಯರಾದಂಥ ವೀರಣ್ಣ ಮಡಿವಾಳ್ ಅವರನ್ನು ಅಮಾನತು ಮಾಡಿರೋ ಬಗ್ಗೆ ಒಂದು ವಿಚಾರ ನಮಗೆ ತಿಳಿದು ಬಂದಿದ್ದು, ಇದರಲ್ಲಿ ನಾವು ಕೇಳ್ಕೊಳೋದೇನೆಂದರೆ, ಅವರು ಯಾವುದೇ ಸರ್ಕಾರ ಆಸ್ತಿ ಕೊಡಿ ಅಥವಾ ಗೋಮಾಳ ಆಸ್ತಿ ಕೊಡಿ ಅಥವಾ ನನಗೆ ಏನೋ ಸಹಾಯ ಮಾಡಿ ಅಂತ ಯಾವುದು ಏನು ನಿಮ್ಮಲ್ಲಿ ಬೇಡಿಕೆ ಇಟ್ಟಿಲ್ಲ. ಅವರು ವಿದ್ಯಾದಾನ ಮಾಡೋದಕ್ಕೋಸ್ಕರ, ವಿದ್ಯಾದಾನ ಮಾಡೋದಕ್ಕೆ ಕೊಠಡಿ ಸ್ವಲ್ಪ ಜಾಗ ವಿಸ್ತರಣೆ ಮಾಡಿಕೊಡಿ ಅಂತೇಳಿ ಕೊಠಡಿ ಕಟ್ಟಲು ನಿಮ್ಮಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. ಆ ಕೊಠಡಿ ಕಟ್ಟಲು ಮನವಿ ಮಾಡಿರೋ ವಿಚಾರವಾಗಿ ನೀವು ಅವ್ರನ್ನ ಅಮಾನತು ಮಾಡಿರೋದು ಇದು ಯಾವ ನ್ಯಾಯ? ಅವರು ಏನು ವಿದ್ಯಾದಾನ ಮಾಡ್ತಾರೋದೇ ನಿಮಗೆ ತಪ್ಪಾಗಿದೆಯಾ ಅಥವಾ ಏನೋ ಬೇರೆ ಏನಾನ ಮಾಡಿದಾರಾ? ಅವ್ರು ಯಾವುದೇ ಏನೇ ಮಾಡಿದರೂ ಕೂಡ ಅದನ್ನು ಕೂರಿಸಿ ಅಥವಾ ಪರಿಶೀಲಿಸಿ ಅವರ ಬಗ್ಗೆ ಇದು ಮಾಡಬೇಕು. ಒಬ್ಬ ವಿದ್ಯಾ ದಾನ ಮಾಡೋಂಥ ಗುರುಗಳನ್ನ ನೀವು ಅಮಾನತು ಮಾಡಿರೋದು ಇದು ಅತ್ಯಂತ ಖಂಡಿಸ್ತಾ ಇದ್ದೀರಿ.
ದಯಮಾಡಿ ಮಧು ಬಂಗಾರಪ್ಪನವರೇ, ಈ ಕೂಡಲೇ ಅಮಾನತುಗೊಳಿಸಿದಂಥ ವೀರಣ್ಣ ಮಡಿವಾಳರನ್ನು ಈ ಕೂಡಲೇ ನೀವು ಉದ್ಯೋಗಕ್ಕೆ ಸೇರಿಸ್ಕೊಳ್ಬೇಕು. ಇಲ್ಲದಿದ್ದರೆ ನಾವು ದೊಡ್ಡಬಳ್ಳಾಪುರದಿಂದ ಉಗ್ರ ಹೋರಾಟವನ್ನು ಸಲ್ಲಿಸುತ್ತೇವೆ. ಹಾಗೂ ಆ BO ಅವರು ಸಸ್ಪೆಂಡ್ ಮಾಡಬೇಕು ಅಂತ ನಾವು ನಿಮ್ಮಲ್ಲಿ ಮನವಿ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಧರಣಿ ನ್ಯೂಸ್ ಚಾನೆಲ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.